Reliance Jio 50 ರೂಪಾಯಿಗೆ 1 GB 4G data ನೀಡ್ತಾ ಇದೆ. ಏರ್ಟೆಲ್ನಿಂದ 100 ರೂಪಾಯಿಗೆ 10 GB data. ಹೌದು, ರಿಲಯನ್ಸ್ ಮಾಲೀಕತ್ವದ Jio 100 ಮಿಲಿಯನ್ ಗ್ರಾಹಕರನ್ನ ತನ್ನದಾಗಿಸಿಕೊಂಡ ಸಂಭ್ರಮದಲ್ಲಿ ಉಚಿತ ಕರೆ ಮಾಡುವ ಸೇವೆ ಸೇರಿದಂತೆ ಕಡಿಮೆ ಬೆಲೆಗೆ 4G ಡೇಟಾವನ್ನ ಘೋಷಿಸಿತು. ಆದರೆ ಇದರ ಬೆನ್ನ ಹಿಂದೆಯೇ ಏರ್ಟೆಲ್ ಸಹ ತನ್ನ ಗ್ರಾಹಕರಿಗೆ ಹೊಸದೊಂದು ಆಫರ್ ನೀಡಲು ಮುಂದಾಗಿದೆ. ದರ ಸಮರದಲ್ಲಿ ಏರ್ಟೆಲ್ ಮುಂದಿದ್ದು, Jio ಉಚಿತ ಕೊಡುಗೆಗಳನ್ನ ಘೋಷಣೆ ಮಾಡಿದ ಬೆನ್ನಲ್ಲಿ 10 GB 4G ಇಲ್ಲವೇ 3G ಡೇಟಾವನ್ನ ಆಫರ್ ಅನ್ನ ನೀಡಲು ಮುಂದಾಗಿದೆ. ಆದರೆ ಈ ಆಫರ್ ಏರ್ಟೆಲ್ ಪೋಸ್ಟ್ ಪೇಡ್ ಗ್ರಾಹಕರಿಗೆ ಮಾತ್ರ ಲಭ್ಯವಿದೆ ಎನ್ನಲಾಗ್ತಾ ಇದೆ. ಆದ್ರೆ ಇದು ಹೊಸ ಕೊಡುಗೆ ಅಲ್ಲ. ಸದ್ಯ ಡೇಟಾ ಬಳಕೆ ಮಾಡುತ್ತಿರುವವರು ಅಡಿಷನಲ್ ಆಗಿ ಇದನ್ನ ಪಡೆಯಬಹುದಾಗಿದೆ. ತಿಂಗಳಿಗೆ 1 GB offer ಹೊಂದಿರುವವರು 100 ರೂಪಾಯಿ ಪಾವತಿ ಮಾಡಿ ಈ ಸೇವೆಯನ್ನ ಪಡೆಯಬಹುದಾಗಿದೆ. ಒಟ್ಟಿನಲ್ಲಿ Jio 50 ರೂಪಾಯಿಗೆ 1 GB ನೀಡಿದ್ರೆ ಏರ್ಟೆಲ್ ಸದ್ಯ 100 ರೂಪಾಯಿಗೆ 10 GB ನೀಡಲು ಮುಂದಾಗಿದ್ದು, ದರ ಸಮರದಲ್ಲಿ ಇದೇ ರೀತಿ ಮುಂದುವರೆದರೆ ಗ್ರಾಹಕರಿಗೆ ಹೆಚ್ಚಿನ ಲಾಭ ಆಗುತ್ತದೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.